ಗೌರವ ಸಂಪಾದನೆ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಎಲ್ಲಿ ಸ್ವರ್ಗ ಎಲ್ಲಿ ನರಕ ಅಂದ್ರೆ ಭಗವದ್ಗೀತೆಗೆ ಸಮಾನ ಮಂಕುತಿಮ್ಮನ ಕಗ್ಗ ಅಂದ್ರೂ ದೊಡ್ಡವನು ಅಷ್ಟು ಅರ್ಥ ಇದೆ ಅದರಲ್ಲಿ ಎಲ್ಲಕ್ಕಿಂತ ಮೊದಲು ಅನ್ನದಾತ ಯೋಧ ಇವರಿಬ್ಬರು ನೆನ್ಕೊಂಡ್ರೆ ಸಾಕು ನಾವು ನೋಡಿ ಸ್ವರ್ಗ ಅಂತೀವಲ್ಲ ಅದು ನಾವು ಕಲ್ಪಿಸ್ಕೊಂಡ್ರೆ ಆಗೋದಿಲ್ಲ ಈ ಸಮೂಹದಿಂದ ಸಿಗ್ತದೆ ನಮಗ್ ನೋವಾದಾಗ ಸುತ್ತಮುತ್ತ ಜನ ಬಂದ್ ಸಮಾನ ಮಾಡ್ತಾರೆ ನಾವಿದೀವಿ ಅಂತಾರೆ ಮತ್ ಯಾವ್ದೋ ಒಂದು ಹಬ್ಬ ಆಗ್ತದೆ ಹಬ್ಬಕ್ ಜನ ಸೇರ್ಬೇಕಲ್ವಾ ನಾವ್ ನಾವೇ ಹಬ್ಬ ಮಾಡ್ಕ ತಿಂದ್ರೆ ಹಬ್ಬ ಅನ್ಸ್ಕೊಳೋದಿಲ್ಲ ಅದು ಅದಕ್ಕೆ ಸ್ವರ್ಗ ಅಂತ ಯಾವ್ದಂತೀವಿ ಗೊತ್ತಾ ಒಬ್ಬ ಒಳ್ಳೆ ತಂದೆ ಮಗನಿಗೆ ಪಾಲಕ್ ಸ್ವರ್ಗ ಯಾರಾದ್ರೂ ಅಪ್ಪ ಸತ್ತು ಹತ್ತು ವರ್ಷಕ್ಕೆ ಮಗನಿಗೆ ಹೇಳ್ತಾರೆ ನಿಮ್ಮ ಅಪ್ಪ ಹೆಂಗೆ ಗೊತ್ತೇನೆ ಕೊಂಡಜ್ಜಿ ಒಳಗೆ ಆ ಒಳ್ಳೆ ಮನಸ್ಸು ನಿಮ್ಮ ತಂದೆಯಿಂದ ಈ ದೇವಸ್ಥಾನ ಆಯಿತು ನಿಮ್ಮ ತಂದೆಯಿಂದ ಈ ಊರು ಶಾಲೆ ಬಂತು ಅಂದರೆ ಅದು ಅವನಿಗೆ ಸ್ವರ್ಗ ಅನ್ನಿಸ್ತದೆ ಕೆಲವು ಮಕ್ಕಳಿಂದ ತಂದೆಗೂ ಸ್ವರ್ಗ ಅನ್ನಿಸ್ತದೆ ಯಾವಾಗ ಏ ನಿನ್ನ ಮಗ ಎಂತ ಒಳ್ಳೆ ಮಗ ಅಣ್ಣ ಏ ನನಗೆ ಗೊತ್ತಿರಲಿಲ್ಲ ಏನೆಲ್ಲ ತುರುವೇಕೆರೆ ತಾಲೂಕಲ್ಲೆಲ್ಲ ಅವನ ಹೆಸರು ಹೇಳ್ತಾರೆ ಪರವಾಗಿಲ್ವೇ ಅಂದರೆ ಆಗ ಅನ್ನಿಸ್ತದೆ ಎಂಥ ಮಗನ ತಂದೆ ಆಗಿವನೇ ಅಂತ ನೋಡಿ ಗೌರವ ಸಂಪಾದನೆ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಗೌರವ ಕಳೀಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ಯಾವುದೋ ಬಾರ್ ಮುಂಚೆ ನಿಂತ್ಕೊಂಡು ಅರ್ಧ ಗಂಟೆ ಕಳೆದಾಕ್ಬಿಡ್ತಾರೆ ವಂಸದ್ ಮರ್ಯಾದೆ ಕೆಲವರು ನೇನು ಬೇಕಿಲ್ಲ ಒಂದು ಪೆನ್ ಡ್ರೈವ್ ಕಳೆದ ಹಾಕ್ಬಿಡ್ತದೆ ಒಂದು ವಂಶದ ಮರ್ಯಾದೆಯಾ ಒಂದೇ ಒಂದು ಕ್ಷಣ ಸಾಕು ಇನ್ನೇನು ಬೇಕಾಗಿಲ್ಲ ಅದಕ್ಕೆ ಜೀವನ ಜತನ ಜೀವನ ಜೋಪಾನ ಎಲ್ಲಿ ಸ್ವರ್ಗ ಎಲ್ಲಿ ನರಕ ಅಂದರೆ ಎಲ್ಲವೂ ಚಂದವಾಗಿದ್ದಾಗ ನಾನೊಬ್ನೇ ಚೆನ್ನಾಗಿದ್ರಲ್ಲ ನಾನು ಹೆಣ್ಕೊಟ್ಟು ಮನೆ ಚೆನ್ನಾಗಿರ್ಬೇಕು ನಾನು ಹೆಣ್ತನ ಮನೆ ಚೆನ್ನಾಗಿರ್ಬೇಕು ಚಿಕ್ಕವ ದೊಡ್ಡವ ಚೆನ್ನಾಗಿರ್ಬೇಕು ಚಿಕ್ಕಪ್ಪ ದೊಡ್ಡಪ್ಪ ಚೆನ್ನಾಗಿರ್ಬೇಕು ಎಷ್ಟೇ ಸಂತೋಷವಾಗಿದ್ರು ಯಾವುದೋ ನಮ್ಮ ಕುಟುಂಬದಿಂದ ಒಂದು ದುರ್ವಾರ್ತೆ ಫೋನಲ್ಲಿ ಬಂದರೆ ಎಷ್ಟು ಕೆಟ್ಟೋಗ್ತದ್ರಿ ಮನಸ್ಸು ಅದಕ್ಕೆ ಸ್ವರ್ಗ ಅನ್ನೋದು ಎಲ್ಲಿ ಅಂದರೆ ಒಂದು ನೋವನ್ನು ಇಡೀ ಸಮೂಹ ಸೇರಿ ಸಂಭಾಳಿಸೋ ಪ್ರಯತ್ನ ಮಾಡಿದ್ರಲ್ಲ ಅವತ್ತು ವರ್ಷದ ಹಿಂದೆ ಸುತ್ತಮುತ್ತಲ ಜನವೆಲ್ಲ ಬಂದು ವಿಶ್ವಣ್ಣನ ಜೊತೆ ನಿಂತು ಲತಮ್ಮನ ಜೊತೆ ನಿಂತು ಆ ಪುಟ್ಟ ಮಕ್ಕಳ ಎತ್ಕೊಂಡು ನಾವು ಇದೇವು ಸುಮ್ಮರ್ರಪ್ಪ ಅಂತ ಧೈರ್ಯ ತುಂಬಿದ್ರಲ್ಲ ಸತ್ತು ಹೋಗಿದ್ರು ಪರವಾಗಿಲ್ಲ ನಮ್ಮ ಸಾರ್ ಹೇಳಿದ್ರಲ್ಲ ಮರಣವೇ ಮಹಾನವಮಿ ಮಹಾನವಮಿ ಅಂದ್ರೆ ದೊಡ್ಡ ಹಬ್ಬ ಜೀವನದಲ್ಲಿ ಏನೇನು ಹಬ್ಬಗಳು ಮಾಡ್ತಿದ್ದೀವೋ ಎಲ್ಲಕ್ಕಿಂತ ದೊಡ್ಡ ಹಬ್ಬ ಮನುಷ್ಯನ ಜೀವನಕ್ಕೆ ಯಾವುದು ಮಹಾನವಮಿ ಅಂದ್ರೆ ಕಟ್ಟ ಮರಣವೇ ಮಹಾನವಮಿ स्वर्ग नरक यल्ला मेल इल्ला केर जनका इल्ले कान बेकु उचिरी रोको ने तनका नालु नालु यंदु नी मेरी अबेड मूडा नालु यंदु दे मन्नु नी मरतो होग ब्याडा विषवा कुड़िया प्याल मोड़ा मतवामी नोड़ अग के न मनुना बाड़े वलो बंस नूरे दे वलो बंस नूरे द ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತಾರೆ ಡಿ ವಿ ಗುಂಡಪ್ಪನವರು ಭಗವದ್ ಭಗವದ್ಗೀತೆಗೆ ಸಮಾನ ಮಂಕುತಿಮ್ಮನ ಕಗ್ಗ ಅಂದರು ದೊಡ್ಡವರು ಅಷ್ಟು ಅರ್ಥ ಇದೆ ಅದರಲ್ಲಿ ಬೆಟ್ಟದ ಕಡೆಗೆ ಹುಲ್ಲಂಗಿರೋ ಮನೆಗೆ ಮಲ್ಲಿಗೆ ಹಂಗಿರು ನೊಂದರ ಪಾಲ್ಗೆ ಕಲ್ಲು ಸಕ್ಕರೆ ಆಗು ಎಲ್ಲರೊಳಗೊಂದಾಗು ನೀನೇ ಸ್ಪೆಷಲ್ ಅಂತ ಬಾಳ್ಬೇಡ ನಾವೇನೇ ಆಗಿರಬಹುದು ಒಂದಷ್ಟು ಪದ ಇಲ್ಲಿ ಕುಳಿತಿದ್ದೀನಿ ಆಮೇಲೆ ಒಟ್ಟಷ್ಟ್ರ ಅಲ್ಲಿಗೆ ಊಟಕ್ಕೆ ಬರ್ಬೇಕು ನಾನು ಎಲ್ಲ ಎಲ್ಲಿಗೆ ಹೋಗ್ತಾರೆ ಅಲ್ಲಿಗೆ ಹೋಗ್ ಕಲಾವಿದ್ರ ಅಲ್ವಾ ನೀನು ಊಟ ಮಾಡಿದ್ರೆ ಪರವಾಗಿಲ್ಲ ಹಾಡು ಅಂದರೆ ಹೆಂಗೆ ಸಾಧ್ಯ ಅದಕ್ಕೆ ಸಾಹಿತ್ಯ ಬರಬೇಕಾದ್ರೂ ಸಾಹಿತ್ಯ ಕೃಷಿ ಆಗಬೇಕಾದ್ರು ಕಲಾವಿದ್ನಾಗಬೇಕಾದ್ರು ಏನೇ ಆಗಬೇಕಾದ್ರೂ ಕೂಡ ಮೂಲತಃ ಯಾವುದು ಅಂದರೆ ಅದು ಅನ್ನ ಅದಕ್ಕೆ ಜಗತ್ತಲ್ಲಿ ನಾವು ಮುಂಜಾನೆ ಎದ್ದ ತಕ್ಷಣ ಯಾವ ದೇವ್ರ ಮುಖ ನೋಡ್ತೀವೋ ಯಾರು ನೆನ್ಕಂತೀವೋ ಮಾದಪ್ಪ ಸಿದ್ದಪ್ಪಾಜಿ ಕಾಲಭೈರವ ಎಲ್ಲಕ್ಕಿಂತ ಮೊದಲು ಅನ್ನದಾತ ಯೋಧ ಇವರಿಬ್ಬರು ನೆನ್ಕಂಡ್ರೆ ಸಾಕು ನಾವು ನಮ್ಮ ಜನ್ಮ ಸಾರ್ಥಕ್ಯ ಕಾರಣ ಇವತ್ತು ನಮ್ಮ ಜೀವನ ಗೌಡರ ಒಂದನೇ ವರ್ಷದ ಸ್ಮರಣೆ ಎಲ್ಲರ ಮನಸಲ್ಲೂ ಚಿರಸ್ತಾಯ ಉಳಿದಿದೆ ಕಾರಣ ಒಂದು ಸಾವನ್ನ ನಾವು ಸ್ಫೂರ್ತಿಯಾಗೇ ತಗೊಳ್ಬೇಕು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅದು ಓದಾಯ್ತು ಮಿಂಚು ಓದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಬಟ್ ಆಪ ಜೀವನಗೌಡರು ಬರಲ್ಲ ಆದರೆ ಅವ್ರು ನೆನಪಲ್ಲಿ ಮಾಡೋ ಕಾರ್ಯಕ್ರಮ ನೋಡಿ ವಾಲಿಬಾಲ್ ಪಂದ್ಯಾವಳಿ ಸಾಯಂಕಾಲ ಒಂದಷ್ಟು ಎಲ್ಲ ಕ್ರೀಡಾ ಮನ್ಸ್ಗಳು ಸೇರ್ತಾವೆ ಒಂದು ವಾಲಿಬಾಲ್ ಒಂದು ಕ್ರೀಡೆ ಮೊದಲೆಲ್ಲ ಎಲ್ಲ ಹಳ್ಳಿಗಳಲ್ಲೂ ಕಬಡ್ಡಿ ವಾಲಿಬಾಲ್ ಎಲ್ಲ ನಡೀತಾ ಇತ್ತು ಇವತ್ತೆಲ್ಲ ಕ್ಷೀಣ ಆಗ್ತಾ ಇದೆ ಅದು ಈಗ ಜೀವನಗೌಡ್ರ ಹೆಸರಲ್ಲಿ ಅವ್ರ ಅಭಿಮಾನಿ ಬಳಗ ಯುವಕರೆಲ್ಲ ಸೇರಿ ಅದೊಂದು ಪಂದ್ಯಾವಳಿ ಏರ್ಪಾಡು ಮಾಡಿದ್ದಾರೆ ಅಂದರೆ ಮತ್ತೆ ಕ್ರೀಡೆಗೂ ಸ್ಫೂರ್ತಿ ಬಂತು ಈ ಮನೆಯಲ್ಲೂ ಒಂದು ಸ್ಫೂರ್ತಿ ವಾತಾವರಣ ಉಂಟಾಯ್ತು ಮತ್ತೆ ನೀವೆಲ್ಲ ಬಂಧುಗಳಿದ್ದೀರಲ್ಲ ನೀವೆಲ್ಲ ಬಂದಿದ್ದಕ್ಕೆ ಆ ದುಃಖ ಸ್ವಲ್ಪ ಶಮನ ಆಯ್ತು ನೋವನ್ನು ಹಂಚ್ಕೊಳಕ್ಕಾಗಲ್ಲ ಒಡನಾಗಿ ಅಡಗಿರೋ ಮೂಲಕ ಅವ್ರು ಮರ್ಸ್ಬೋದಷ್ಟೇ ಈ ನೋವು ಹಂಚ್ಕೊಳ್ಳಲ್ಲ ಸಾಧ್ಯ ಇಲ್ಲ ನೋವು ಅವರವರೇ ಅನ್ಭವ್ಸ್ಬೇಕು